ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಏನು ಶಿಕ್ಷಕರ ಒಂದು ಕಲ್ಯಾಣ ನಿಧಿಯಿಂದ ಅವರ ಶಿಕ್ಷಕರ ಮಕ್ಕಳಿಗೆ 2025-26ನೇ ಸಾಲಿನಲ್ಲಿ ಉನ್ನತ ಶಿಕ್ಷಣಕ್ಕಾಗಿ ಏನು ಧನ ಸಹಾಯವನ್ನು ಕೊಡ್ತಾ ಇದ್ದಾರೋ ಅದಕ್ಕೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ ಕರ್ನಾಟಕ ಸರ್ಕಾರದಿಂದ. ಈ ಒಂದು ಕರ್ನಾಟಕ ಒಂದು ಸ್ಟೇಟ್ teachers ಬೆನಿಫಿಟ್ ಫಂಡಿಂದ ಏನು ಕಲ್ಯಾಣ ನಿಧಿಯಿಂದ ಆ ಒಂದು ಧನ ಸಹಾಯವನ್ನು ಶಿಕ್ಷಕರ ಮಕ್ಕಳಿಗೆ ಕೊಡ್ತಾರೆ. ಅದು ಉನ್ನತ ಶಿಕ್ಷಣಕ್ಕಾಗಿ. ಆ ಒಂದು ಉನ್ನತ ಶಿಕ್ಷಣಕ್ಕೆ 2025-26ನೇ ಸಾಲಿನಲ್ಲಿ ಹೇಗೆ ಅರ್ಜಿ ಸಲ್ಲಿಸೋದು, ಆ ಒಂದು ಧನ ಸಹಾಯವನ್ನು ಪಡಲಿಕ್ಕೆ ಹೇಗೆ ಅರ್ಜಿ ಸಲ್ಲಿಸೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ನೀವು ಇಲ್ಲಿವರೆಗೂ ಕೂಡ ನೀವೇನಾದರೂ ನಮ್ಮ SV Seva Tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಏನು ಈ ಒಂದು ಉನ್ನತ ಶಿಕ್ಷಣಕ್ಕೆ ಯಾವ್ಯಾವ ಡಾಕ್ಯುಮೆಂಟ್ಸ್ಗಳನ್ನು ಇಟ್ಕೊಂಡು ನಾವು ಅರ್ಜಿ ಸಲ್ಲಿಸಬೇಕಾಗುತ್ತೆ, ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು, ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬಾರ್ದು ಅನ್ನೋದು ಎಲ್ಲ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲರೂ ಕೂಡ ಸಂಪೂರ್ಣವಾಗಿ ನೋಡಿ, ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಈಗ ನಾವು ಗೂಗಲಿಗೆ ಬರೋಣ. ನಿಮ್ಮ ಒಂದು ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪ್ ಆಗಿರಲಿ ಅಥವಾ ನಿಮ್ಮ ಮೊಬೈಲಲ್ಲಿ ಗೂಗಲ್ನ ಓಪನ್ ಮಾಡಿಬಿಟ್ಟು ನೀವು ಸರ್ಚ್ ಬಾರಲ್ಲಿ kstbf ಅಂತ ನೀವು ಸರ್ಚ್ ಮಾಡಿದರೆ ನೀವು ಈ ರೀತಿಯಾಗಿ ನಮಗೆ ಗೂಗಲಲ್ಲಿ ಓಪನ್ ಆಗುತ್ತೆ. ಅದರಲ್ಲಿ ನೀವು ನೋಡ್ಬೋದು teachers ಬೆನಿಫಿಟ್ ಫಂಡ್ ಅಂತೇಳಿ. teachers ಬೆನಿಫಿಟ್ ಫಂಡ್ ಅಂತ ಒಂದು ಏನೋ ಅದರ ಒಂದು ಲಿಂಕ್ ಇರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿಯಾಗಿ ಒಂದು ಇದರಲ್ಲಿ ನೀವು ನೋಡ್ಬೋದು, ಈ ರೀತಿಯಾಗಿ ಬೇರೆ ಬೇರೆ ಆಪ್ಷನ್ಗಳಿರುತ್ತೆ. ನಾವು ಈ ಒಂದು ಶಿಕ್ಷಣಕ್ಕೆ ಒಂದು ಸಹಾಯವನ್ನು, ಒಂದು scholarship ನ್ನು ಪಡಿಬೇಕು ಅಂದರೆ ನಾವು ಏನಿಲ್ಲಿ ಎರಡನೇ ಆಪ್ಷನ್ ಇದೆಯೋ ಫೈನಾನ್ಸಿಯಲ್ ಅಸಿಸ್ಟೆನ್ಸ್ ಅಂತ ಏನಿದೆಯೋ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಇದರಲ್ಲಿ ಒಂದು LMS login ಅಂತ ಬರುತ್ತೆ, teachers LMS login. ಯಾರೆಲ್ಲ ಒಂದು ಆಜೀವ ಸದಸ್ಯತ್ವ ಪಡೆದಿರುವಂಥ LMS ಕಾರ್ಡನ್ನು ಪಡೆದಿರ್ತೀರ ಅವರ ಒಂದು ಲಾಗಿನ್ ಇಲ್ಲಿ ಮಾಡಬೇಕಾಗುತ್ತೆ. ಈ ಒಂದು ಆಜೀವ ಸದಸ್ಯತ್ವ ಪಡೆದಿರುವಂಥ LMS ಕಾರ್ಡನ್ನು ಯಾರು ಪಡೆದಿರ್ತಾರೋ ಅವರು ರಿಜಿಸ್ಟರ್ ಮಾಡ್ಬೇಕಾದ್ರೆ ಅವರ ಒಂದು ಮೊಬೈಲ್ ನಂಬರ್ನ ಕೊಟ್ಟು ರಿಜಿಸ್ಟರ್ ಮಾಡಿರ್ತಾರೆ. ಆ ಮೊಬೈಲ್ ನಂಬರ್ನ ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ ಮತ್ತು ಪಾಸ್ವರ್ಡನ್ನು ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ ಪಾಸ್ವರ್ಡ್ನ ಎಂಟರ್ ಮಾಡಿ ಇಲ್ಲಿ ಕೆಳಗಡೆ 5 ಒಂದು ಡಿಜಿಟ್ ಇರುವಂಥ ಒಂದು ಕ್ಯಾಪ್ಚರ್ ಇರುತ್ತೆ. ಆ ಕ್ಯಾಪ್ಚರ್ನ ಕೋಡ್ನ ಎಂಟರ್ ಮಾಡಿ ಇಲ್ಲಿ ನಾವು ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ನಿಮ್ಗೆ ಏನಾದರೂ ಪಾಸ್ವರ್ಡ್ ಗೊತ್ತಿಲ್ಲ ಅಂದರೆ ಇಲ್ಲಿ OTP option ಇದೆ. OTP option ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನಿಮಗೆ ಆ ಒಂದು ರಿಜಿಸ್ಟರ್ ಕೊಟ್ಟಿರುವಂಥ ಮೊಬೈಲ್ ನಂಬರ್ನ ಎಂಟರ್ ಮಾಡಿ OTP option ಮೇಲೆ ಕ್ಲಿಕ್ಕನ್ನು ಕೊಟ್ಟು ಎಂಟರ್ ಮಾಡಿದ ತಕ್ಷಣ ಅದು OTPಗೆ ಸೆಂಡ್ ಆಗುತ್ತೆ. ಆ ಒಂದು OTPನ ಎಂಟರ್ ಮಾಡಿ ಇಲ್ಲಿ ಕೊಟ್ಟಿರುವಂಥ ಕ್ಯಾಪ್ಚರ್ ಕೋಡ್ನ ಹಾಕಿ ಲಾಗಿನ್ನ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿಯಾಗಿ ಒಂದು ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು LMS status of application ಅಂತ ಒಂದು ಡ್ಯಾಶ್ಬೋರ್ಡಿಗೆ ನಾವು ಬರ್ತೀವಿ. ಇಲ್ಲಿ ನಾವು ಮೇಲೆ ನೋಡೋದಾಗೆ ಇಲ್ಲಿ ಫೈನಾನ್ಸಿಯಲ್ ಅಸಿಸ್ಟೆನ್ಸ್ ಅಂತ ಏನಿದೆಯೋ ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಇಲ್ಲಿ ಫೈನಾನ್ಸಿಯಲ್ ಎರಡನೇ option financial assistance for education ಮೇಲೆ ಕ್ಲಿಕ್ ಮಾಡಿ. ನಾಲ್ಕು ಆಪ್ಷನಲ್ಲಿ ಎರಡನೇ ಆಪ್ಷನ್ ನೀವು ನೋಡ್ಬೋದು. ಇಲ್ಲಿ financial assistance of education ಡ್ಯಾಶ್ಬೋರ್ಡಿಗೆ ನಾವು ಬರ್ತೀವಿ. ಡ್ಯಾಶ್ಬೋರ್ಡಿಗೆ ಬಂದಾಗ ಯಾವುದೇ ಒಂದು ಇದಿರಲ್ಲ. ಹೊಸದಾಗಿ ನೀವು ಅಪ್ಲೈ ಮಾಡಬೇಕು ಅಂದರೆ ಇಲ್ಲಿ ಫಾರ್ ನ್ಯೂ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ನೀವು ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ 5 ಸ್ಟೆಪ್ಸ್ ಇರುತ್ತೆ ನಮಗೆ. ಫಸ್ಟನೇದು ಯೂಸರ್ ಇಂಟ್ರೊಡಕ್ಷನ್, ಏನು ಇಲ್ಲಿ ಕೊಟ್ಟಿರುವಂಥ ಇಂಟ್ರೊಡಕ್ಷನ್ನ ನಾವು ನೋಡ್ಕೋಬೇಕಾಗತ್ತೆ. ಆಮೇಲೆ ಎಜುಕೇಷನ್ ಅಸಿಸ್ಟೆನ್ಸ್ ಡೀಟೇಲ್ಸ್ ಇರುತ್ತೆ, ನಾವು ಫಿಲ್ ಮಾಡಬೇಕು. ಆಮೇಲೆ ಬ್ಯಾಂಕ್ ಡೀಟೇಲ್ಸ್ ಫಿಲ್ ಮಾಡಬೇಕು, ಡಾಕ್ಯುಮೆಂಟ್ಸ್ಗಳನ್ನು ಅಪ್ಲೋಡ್ ಮಾಡಬೇಕು, ಮತ್ತು ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ನಾವು ಏನು ಯೂಸರ್ ಇಂಟ್ರೊಡಕ್ಷನ್ನಲ್ಲಿ ನಾವು ಮೊದಲನೇ ಆಪ್ಷನ್ ಏನಿದೆ ಅಂತ ನೋಡೋದಾದರೆ ಇಲ್ಲಿ filled the marked with star are mandatory, ಅಂದರೆ ಯಾವ ಒಂದು ಸ್ಟಾರ್ ಮಾರ್ಕ್ ಇರುತ್ತೋ ಅದನ್ನು ಪ್ರತಿಯೊಂದನ್ನು ನಾವು ಕಂಪಲ್ಸರಿ ಫಿಲ್ ಮಾಡಬೇಕಾಗುತ್ತೆ. ಅದಾದಮೇಲೆ ಎರಡನೇ ಆಪ್ಷನ್ ನಾವೇನು ಇಂಟ್ರೊಡಕ್ಷನ್ ನೋಡೋದಾದರೆ can application should be filled the English only, ಅಂದರೆ ನಾವು ಈ ಒಂದು ಅಪ್ಲಿಕೇಶನ್ನ ಇಂಗ್ಲೀಷಲ್ಲೇ ಫಿಲ್ ಮಾಡಬೇಕು ಅಂತ ಅವರು ಹೇಳ್ತಾ ಇದ್ದಾರೆ. ಅದಾದಮೇಲೆ only one applicant for teacher or family is consider even both husband and wife are working as teacher. Any one can apply for in case both submit application in the same while of the rejected. ಅಂದರೆ ಇಲ್ಲಿ ಏನಾದರೂ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರೂ ಕೂಡ ಶಿಕ್ಷಕರಾಗಿದ್ದರೆ ಅವರು ಯಾರಲ್ಲಾದರೂ ಒಬ್ಬರು ಮಾತ್ರ ಈ ಒಂದು ಮಗುವಿನ ಒಂದು ಏನು scholarship ಗೆ ಒಬ್ಬರು ಮಾತ್ರ ಅಪ್ಲೈ ಮಾಡಬೇಕು, ಇಬ್ಬರೂ ಕೂಡ ಅಪ್ಲೈ ಮಾಡಿದರೆ ರಿಜೆಕ್ಟ್ ಮಾಡ್ತಾರೆ ಅಂತ ಮೂರನೇ ಆಪ್ಷನ್ ಹೇಳ್ತಾ ಇದೆ. ಅದಾದಮೇಲೆ fail students are not eligible claim financially assistance, ಅಂದರೆ ಯಾವುದ ಮಗು ಫೇಲ್ ಆಗಿದ್ದರೆ ಈ ಒಂದು ಅಪ್ಲಿಕೇಶನ್ನ ಹಾಕ್ಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಾದಮೇಲೆ application for financial assistant private course like computer course and other course done through evening college and correspondence course will not be consider. ಅಂದರೆ ಏನಾದರೂ ಇವರು ಪ್ರೈವೇಟಲ್ಲಿ ಕಂಪ್ಯೂಟ್ರನ್ನು ಕಲಿಯೋಕ್ಕೆ ಹೋದರೆ ಅಥವಾ ಕಂಪ್ಯೂಟರ್ ಕೋರ್ಸ್ಗಳನ್ನು ಕಲಿತಾ ಇದ್ದರೆ ಅಥವಾ ಈವ್ನಿಂಗ್ ಸಂಜೆ ಕಾಲೇಜಿಗೆ ಹೋಗ್ತಾ ಇದ್ದರೆ ಅಥವಾ ಒಂದು ಡಿಗ್ರಿಯನ್ನು ಈವ್ನಿಂಗ್ ಕರೆಸ್ಪಾಂಡೆನ್ಸಲ್ಲಿ ತಗೊಳ್ತಾ ಇದ್ದರೆ, ಸಂಜೆ ಕಾಲೇಜಲ್ಲಿ ಓದ್ತಾ ಇದ್ದರೆ ಅವರು ಈ ಒಂದು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅರ್ಹರಿಲ್ಲ ಅಂತ ಹೇಳ್ತಾ ಇದ್ದಾರೆ.
Application which does not certain proper details of the course of study will be the reject. ನೀವೇನಾದರೂ ಕೋರ್ಸ್ ಬಗ್ಗೆ ಸರಿಯಾದ ಮಾಹಿತಿಯನ್ನು ನೀಡಲಿಲ್ಲ ಅಂದರೆ, ಈ ಒಂದು ಫಿಲ್ ಮಾಡಲಿಲ್ಲ ಅಂದರೆ ನಾವು ರಿಜೆಕ್ಟ್ ಮಾಡ್ತೀವಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. All master degrees course excepted PhD or CA can apply. Or master degrees course excepted H ಇವರು ಕೂಡ ಅಪ್ಲೈ ಮಾಡುವ ರೀತಿಯಲ್ಲಿ ಇರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. On respect of application, scanned copy original fees receipt must be upload. The receipt should be show the a clear break of the fees paid the respect of tuition fees, library fees and laboratory fees. ಅಂದರೆ ಇಲ್ಲಿ ನೀವು ಡಾಕ್ಯುಮೆಂಟ್ಸ್ಗಳನ್ನು ಕ್ಲಿಯರ್ ಆಗಿ ಕಾಣೋ ಥರ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ ಅಂತ ಅವರು ಹೇಳ್ತಾ ಇದ್ದಾರೆ ನಮಗೆ. ಈ ರೀತಿಯಾಗಿ ನಾವು ಎಲ್ಲ ಒಂದು ಡೀಟೇಲ್ಸ್ನ ಅವರು ಇಲ್ಲೇ ನಮಗೆ ಇಂಟ್ರೊಡಕ್ಷನಲ್ಲಿ ಯಾವ ರೀತಿ ನಾವು ಒಂದು ಅಪ್ಲಿಕೇಶನ್ನ ಫಿಲ್ ಮಾಡಬೇಕು ಅಂತ ಎಲ್ಲ ಇಂಟ್ರೊಡಕ್ಷನ್ನ ನೀವು ಓದಿ ತಿಳ್ಕೊಂಡ ಆದಮೇಲೆ ನಾವು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ಬೋದು ಅವರ ಒಂದು teachers ನೇಮ್ ಇರುತ್ತೆ. ಇಲ್ಲಿ ಕೇಳಿರುವಂಥ ಎಲ್ಲ ಡೀಟೇಲ್ಸ್ನ ನೀವು ಕರೆಕ್ಟಾಗಿ ಸ್ಟಾರ್ ಮಾರ್ಕ್ ಏನಿದೆಯೋ ಅದೆಲ್ಲವನ್ನು ಕೂಡ ನಾವು ಫಿಲ್ ಮಾಡಬೇಕಾಗುತ್ತೆ. ಇಲ್ಲಿ ಅಕಾಡೆಮಿಕ್ ಇಯರ್ 2025-26 ಮೇಲೆ ಸೆಲೆಕ್ಟ್ ಮಾಡಿ. ಸ್ಟೂಡೆಂಟ್ ನೇಮ್ ಇಲ್ಲಿ ನಾವು LMS ಕಾರ್ಡನ್ನು ಹಾಕ್ಬೇಕಾದ್ರೆ ನಾವು ಒಂದು ಫ್ಯಾಮಿಲಿಯ ಡೀಟೇಲ್ಸನ್ನು ಫಿಲ್ ಮಾಡಿರ್ತೀವಲ್ಲ, ಅಲ್ಲಿ ಸ್ಟೂಡೆಂಟ್ ನೇಮ್ ಇರುತ್ತೆ, ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ PUC ಇಂದ ಮಾತ್ರ ಸ್ಟಾರ್ಟ್ ಆಗೋದಿದು, ಉನ್ನತ ಶಿಕ್ಷಣಕ್ಕೋಸ್ಕರ PUC ಇರುವಂಥ ಮಕ್ಕಳು ಈ ಒಂದು ಇದನ್ನು ನಾವು ಹಾಕಬೇಕಾಗುತ್ತೆ. ಅಡ್ಮಿಷನ್ ಡೇಟನ್ನು ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ ಅಡ್ಮಿಷನ್ ಡೇಟ್ ಏನು ಕಾಲೇಜಲ್ಲಿ ಬರ್ಕೊಟ್ಟಿರ್ತಾರಲ್ಲ ಅಡ್ಮಿಷನ್ ಡೇಟ್, ಅದನ್ನು ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಡೇಟು, ಮಂತು ಮತ್ತು ಇಯರ್ ಲೆಕ್ಕದಲ್ಲಿ ನಾವು ಇಲ್ಲಿ ಹಾಕಬೇಕಾಗುತ್ತೆ. ಅದಾದಮೇಲೆ ಆ ಒಂದು ಮಗು ಎಲ್ಲಿ ಓದ್ತಾ ಇದೆ, ಯಾವ ಜಿಲ್ಲೆಯಲ್ಲಿ ಆ ಒಂದು ಎಜುಕೇಷನ್ನ ಮಾಡ್ತಾ ಇದೆ ಅನ್ನೋದನ್ನ ನಾವಿಲ್ಲಿ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಟೈಪ್ ಆಫ್ ಇನ್ಸ್ಟಿಟ್ಯೂಟ್, ಇಲ್ಲಿ ಏಡೆಡ್, ಗೌರ್ಮೆಂಟ್, ಅನ್ಏಡೆಡ್ ಅಂತ ಇದೆ. ಮೂರು ಆಪ್ಷನ್ ಇದೆ, ಏಡೆಡ್, ಗೌರ್ಮೆಂಟ್, ಅನ್ಏಡೆಡ್. ನಿಮ್ಮ ಮಗು ಯಾವ ಒಂದು ಏಡೆಡ್ ಸಂಸ್ಥೆಯಲ್ಲಿ ಓದ್ತಾ ಇದೆಯೋ ಅಥವಾ ಗೌರ್ಮೆಂಟ್ ಸಂಸ್ಥೆಯಲ್ಲಿ ಓದ್ತಾ ಇದೆಯೋ ಮತ್ತು ಅನ್ಏಡೆಡ್ ಪ್ರೈವೇಟ್ ಕಾಲೇಜ್ಗಳಲ್ಲಿ ಓದ್ತಾ ಇದೆಯೋ ಅನ್ನೋದನ್ನ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ನೀವಿಲ್ಲಿ ಕೋರ್ಸ್ ಏನು ಓದ್ತಾ ಇದೆ ಈ ಮಗು, ಇಷ್ಟು ಕೊಟ್ಟಿರುವಂಥ ಒಂದು ಕೋರ್ಸಲ್ಲಿ ನಿಮ್ಮ ಮಗು ಏನು ಓದ್ತಾ ಇದೆ ಅನ್ನೋದನ್ನ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೆಲೆಕ್ಟ್ ಮಾಡಿದ ಮೇಲೆ ಇನ್ಸ್ಟಿಟ್ಯೂಟ್ ನೇಮ್ ಅಥವಾ ಸ್ಕೂಲ್ ನೇಮನ್ನ ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಆ ಒಂದು ಕಾಲೇಜ್ ನೇಮನ್ನು ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಅದಾದಮೇಲೆ ಸೇವ್ ಡ್ರಾಫ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈ ರೀತಿ ಎಲ್ಲ ಒಂದು ಡೀಟೇಲ್ಸ್ ತುಂಬಿದ ಮೇಲೆ ನಾವು ಫಿಲ್ ಮಾಡಿದ ಮೇಲೆ ಸೇವ್ ಡ್ರಾಫ್ಟ್ ಮೇಲೆ ಕ್ಲಿಕ್ ಮಾಡೋಣ. ಅಲ್ಲಿ ನೀವು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೇವ್ ಡ್ರಾಫ್ಟ್ ಅಂದರೆ ಸೇವ್ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಅವರ ಒಂದು LMS ಕಾರ್ಡನ್ನು ನಾವು ಎಂಟರ್ ಮಾಡಿದಾಗ ರಿಜಿಸ್ಟರ್ ಮಾಡಬೇಕಾದ್ರೆ ನಾವು ಎಲ್ಲ ಒಂದು ಅಕೌಂಟ್ ಡೀಟೇಲ್ಸ್ನ ನಾವು ಕೊಟ್ಟಿರ್ತೀವಿ. ಆ ಒಂದು ಡೀಟೇಲ್ಸ್ ಇಲ್ಲಿರುತ್ತೆ. ಅದಾದಮೇಲೆ ಸೇವ್ ಡ್ರಾಫ್ಟ್ ಮೇಲೆ ಕ್ಲಿಕ್ ಮಾಡೋಣ. ಸೇವ್ ಡ್ರಾಫ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಮತ್ತೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಎರಡು ಆಪ್ಷನ್ ಇದೆ, ವರ್ಕಿಂಗ್ ಮತ್ತು ರಿಟೈರ್ಡ್. ಅವರು ರಿಟೈರ್ಡ್ ಆಗಿದ್ದರೆ ರಿಟೈರ್ಡ್ ಮೇಲೆ ಕ್ಲಿಕ್ ಮಾಡಿ, ವರ್ಕಲ್ಲಿದ್ದರೆ ವರ್ಕಿಂಗ್ ಮೇಲೆ ಕ್ಲಿಕ್ ಮಾಡಿ. ಅಂದರೆ ಟೀಚರ್ ಯಾರು ಶಿಕ್ಷಕರು ಅವರು ವರ್ಕಿಂಗಲ್ಲಿದ್ದರೆ ವರ್ಕ್ ಮೇಲೆ ಕ್ಲಿಕ್ ಮಾಡಿ, ಅಥವಾ ಅವರು ರಿಟೈರ್ಡ್ ಆಗಿದ್ದರೆ ರಿಟೈರ್ಡ್ ಮೇಲೆ ಕ್ಲಿಕ್ ಮಾಡಿ. ನೀವು ಈ ಒಂದು ಡಾಕ್ಯುಮೆಂಟ್ಸ್ಗಳನ್ನು ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ಹೇಳಿದ್ದಾನೆ teachers ವರ್ಕಿಂಗ್ ಸರ್ಟಿಫಿಕೇಟ್. ಇಲ್ಲಿ ಡೌನ್ಲೋಡ್ ಇದೆ ಫಾರಮು. ಈ ಫಾರಮ್ನ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ ಈ ಒಂದು ಫಾರಮ್ನ ನಾವು ಫಿಲ್ ಮಾಡಿಸ್ಕೊಂಬರ್ಬೇಕಾಗುತ್ತೆ. ಈ ಒಂದು ಎಲ್ಲ ಡೀಟೇಲ್ಸ್ನ ಫಿಲ್ ಮಾಡಿ ಆ ಒಂದು ಏನು BOಗಳಿರ್ತಾರ ಅವ್ರ ಹತ್ರ ಒಂದು ನಾವಿಲ್ಲಿ ಸೀಲ್ ಆ್ಯಂಡ್ ಸಿಗ್ನೇಚರ್ನ ಮಾಡಿಸ್ಕೊಂಬಂದು ಅಪ್ಲೋಡ್ ಮಾಡಬೇಕಾಗುತ್ತೆ. 250 KB ಒಳಗಡೆ ಆ ಒಂದು ಇದನ್ನು PDF ಫೈಲಲ್ಲಿ ಸ್ಕ್ಯಾನ್ ಮಾಡಿ ಇಟ್ಕೊಂಡು ಅಪ್ಲೋಡ್ ಮಾಡಬೇಕಾಗುತ್ತೆ. ಅದೇನಾದರೂ ಫೈಲ್ ಜಾಸ್ತಿ ಇದ್ದರೆ ಗೂಗಲಲ್ಲಿ ಹೋಗ್ಬಿಟ್ಟು ಆನ್ಲೈನಲ್ಲಿ PDF reduce ಅಂತ ಟೈಪ್ ಮಾಡಿ ಆ ಒಂದು ಫೈಲನ್ನು ರೆಡ್ಯೂಸ್ ಮಾಡ್ಕೊಂಡು ಅಪ್ಲೋಡ್ ಮಾಡಿ. ಅದಾದಮೇಲೆ ಫೀಸ್ ರೆಸಿಪ್ಟು, ಎಲ್ಲ ಒಂದು ಕಾಲೇಜಿನ ಏನು ಫೀಸ್ ರೆಸಿಪ್ಟ್ ಮಾಡಿರ್ತೋ ಅದನ್ನು ರೆಸಿಪ್ಟನ್ನು ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಅದಾದಮೇಲೆ ಸ್ಟಡಿ ಸರ್ಟಿಫಿಕೇಟ್, ಕಾಮನ್ ಆಗಿ ಬರುವಂಥ ಒಂದು ಸ್ಟಡಿ ಸರ್ಟಿಫಿಕೇಟ್ನು ಕೂಡ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಬರುವಂಥ ಇನ್ಸ್ಟಿಟ್ಯೂಷನ್ ಹೆಡ್ ಆಫ್ the ಇಲ್ಲಿ ಕೊಟ್ಟಿರುವಂಥ ಫಾರಮ್ನು ಕೂಡ ಇದು ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ ನೀವು ಡೌನ್ಲೋಡ್ ಮಾಡ್ಕೊಂಡು ಈ ರೀತಿಯಾದ ಒಂದು ಸ್ಟಡಿ ಸರ್ಟಿಫಿಕೇಟನ್ನು ಕೂಡ ನಾವು ಫಿಲ್ ಮಾಡಿಸ್ಕೊಂಬಂದು ಅವು ಎಲ್ಲಿ ಓದ್ತಾ ಇರ್ತಾರೋ ಆ ಒಂದು ಕಾಲೇಜಲ್ಲಿ ಪ್ರಿನ್ಸಿಪಾಲ್ ಹತ್ರ ಒಂದು ಸೀಲು ಸಿಗ್ನೇಚರ್ ಇದೆಲ್ಲ ಬರ್ಸ್ಕೊಂಡು ಸೀಲು ಸಿಗ್ನೇಚರ್ ಮಾಡಿಸ್ಕೊಂಬಂದು ಅಪ್ಲೋಡ್ ಮಾಡಬೇಕಾಗುತ್ತೆ. ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನು ನಾವು PDF ಫೈಲಲ್ಲಿ 250 KB ಒಳಗಡೆ ಅಪ್ಲೋಡ್ ಮಾಡಬೇಕಾಗುತ್ತೆ. ಈಗ ನಾವು ಒಂದು ಏನು ವರ್ಕಿಂಗಲ್ಲಿ ಮಾಡಿಸ್ಕೊಂಬಂದಿರೋಂಥ ಒಂದು ಫೈಲ್ ಡಾಕ್ಯುಮೆಂಟ್ಸ್ಗಳನ್ನು ಅಪ್ಲೋಡ್ ಮಾಡೋಣ. ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡೋಣ. ನೋಡ್ಬೋದು, ಈ ರೀತಿಯಾಗಿ ಫೈಲ್ ಕರೆಕ್ಟ್ ಇದ್ದರೆ ಅಟ್ಯಾಚ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಈ ರೀತಿ ನಾವು ಒಂದು ಫೀಸ್ ರೆಸಿಪ್ಟನ್ನು ನಾವು ಅಪ್ಲೋಡ್ ಮಾಡೋಣ. ಈ ರೀತಿಯಾಗಿ ನಾವು ಎಲ್ಲ ಫೈಲ್ಗಳನ್ನು ಅಟ್ಯಾಚ್ ಮಾಡಿದ ಮೇಲೆ, ಅಪ್ಲೋಡ್ ಮಾಡಿದ ಮೇಲೆ ಸೇವ್ ಡ್ರಾಫ್ಟ್ ಮೇಲೆ ಕ್ಲಿಕ್ ಮಾಡೋಣ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ಬೋದು, ಐದನೇ ಸ್ಟೆಪ್ಪು ಡಿಕ್ಲರೇಷನ್ನ ಅಗ್ರಿ ಮೇಲೆ, ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋಣ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ನೋಡ್ಬೋದು, ಇಲ್ಲಿ ಆ ಒಂದು ಅಪ್ಲಿಕೇಶನ್ 2025 ಯಾವತ್ತು ಅಪ್ಲೈ ಮಾಡಿದ್ದೀವಿ ಅಂತೇಳಿ ಸಬ್ಮಿಟೆಡ್ ಅಂತ ಬರುತ್ತೆ. ಇಲ್ಲಿ ನೀವು ನೋಡ್ಬೋದು ಈ ರೀತಿ. ಇಲ್ಲಿ ಕ್ಲಿಕ್ here to view ಮೇಲೆ ಕ್ಲಿಕ್ ಮಾಡ್ಬೋದು. ಕ್ಲಿಕ್ here to view ಮೇಲೆ ಕ್ಲಿಕ್ ಮಾಡಿದಾಗ ನಾವು ಒಂದು ಎಲ್ಲ ಡೀಟೇಲ್ಸ್ ಕೂಡ ಇಲ್ಲಿ ಬರುತ್ತೆ. ನೀವು ಬೇಕಂದರೆ ಇದನ್ನು ಪ್ರಿಂಟ್ ತಗೋಬೋದು. ಈ ರೀತಿಯಾಗಿ ನಾವು ಒಂದು ಏನು ಶಿಕ್ಷಕರ ಕಲ್ಯಾಣ ನಿಧಿಯಲ್ಲಿ ಬರುವಂಥ ಉನ್ನತ ಶಿಕ್ಷಣಕ್ಕೆ ಸಹಾಯಧನಕ್ಕೆ ಅರ್ಜಿ ಸಲ್ಲಿಸೋದು ತುಂಬ ಸುಲಭ ಇದೆ. ಈ ರೀತಿಯಾಗಿ ನಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. ಧನ್ಯವಾದಗಳು.